ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಏನು ಸೈಕಲ್ನಲ್ಲಿ ಬೆಳಗ್ಗೆನೆ ಪ್ರಯಾಣ ನಡೆಸ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ತಾ ಇದೆ ನಿಮ್ಮ ಸೈಕಲ್ ಪ್ರಯಾಣ?
ಆಮೇಲೆ ನಮ್ಮದು ಸೈಕಲ್ ಜಾಥಾ ಅಯೋಧ್ಯೆವರೆಗೂ ಹೋಗ್ತಾ ಇದ್ದೀವಿ ನಾವು.
ಹಾಂ, ಅಯೋಧ್ಯೆಗಾ?
ಅಯೋಧ್ಯೆ.
ಯಾವ ಊರಿನವ್ರು ನೀವು?
ನಾವು ಮೈಸೂರು.
ಮೈಸೂರು ಹತ್ರ ಯಾವ ಊರು?
ಪಾಂಡು ಇದು ಮಂಡಿ ಪಾಳ್ಯ ಅಂತಿದೆ, ಆರ್ ಎಮ್ ಸಿ.
ಹಾಂ, ಹೌದಾ? ಎಷ್ಟು ದಿವಸ ಆಯಿತು ಬಿಟ್ಟೀಗ?
ಇದು ಇಪ್ಪತ್ತೈದನೇ ತಾರೀಕು ರಾತ್ರಿ ಎಂಟು ಗಂಟೆ ಬಿಟ್ಟಿದ್ದು.
ಹಾಂ, ಹೇಳಿ ಹೇಳಿ.
ಪಾಂಡವಪುರದಲ್ಲಿ ಆಲ್ಟಾಗಿ ನಿನ್ನೆ ನೈಟು ಕುಣಿಗಲ್ ಬಂದಿದ್ದು.
ಹಾಂ, ಹೌದಾ? ಎಷ್ಟು ದಿವಸ ಆಯಿತು? ಮೂರು ನಾಲ್ಕು ದಿನ ಆಯ್ತಲ್ಲ?
ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬಿಟ್ಟಿದ್ದು ನೈಟು, ಇವತ್ತಿಲ್ಲಿ ಕುಣಿಗಲಲ್ಲಿ.
ಹೌದಾ? ಯಾರ್ಯಾರು ಹೋಗ್ತಾ ಇದ್ದೀರಾ ಏನು ಅಯೋಧ್ಯೆಗಾ?
ಒಬ್ಬರೇ ಹೋಗ್ತಾ ಇದ್ದೀವಿ ಅಯೋಧ್ಯೆಗೆ.
ಏನು ಉದ್ದೇಶ?
ಅದೇ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಆರೋಗ್ಯ ಸಿಗಲಿ ಅಂತ ಹೊಟ್ಟೆ ಹೊಟ್ಟಿದ್ದೀವಿ.
ಹಾಂ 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 ಹೇಳಿ ನಿಮ್ಮ ಅನಿಸಿಕೆ ಹೇಳಿ.
ಅದೇ ಅದೇ
ಹೇಳಿ ಸಾ, ಇನ್ನೇನು?
ಅಷ್ಟೇ ಕೊಡು ನಮಗೆ ಜಾಸ್ತಿ ಮಾತಾಡೋದು.
ಅಲ್ಲ,
ಗೌಡ್ರ ಬಗ್ಗೆ ಹೇಳಿ ಸರ್, ಹಂಗೆ ಗೌಡ್ರ ಬಗ್ಗೆ.
ಹಾಂ, ಅದೇ ನಮ್ಮ ಗೌಡ್ರ ಬಗ್ಗೆ.
ನೀವು ಈಗ
ಹಾಂ,
ಎಷ್ಟು ದಿವ್ಸಕ್ಕೆ ಹೋಗೋ ಹೋಗಿ ತಲುಪ್ತೀರಾ ಏನು ಅದು ಪ್ಲ್ಯಾನ್ ಏನಾರು ಇದೆಯಾ?
ಒಂದು ತಿಂಗಳು.
ಹೌದಾ?
ಹೌದು.
ಏನು ಬರೇ ಕಾಲಲ್ಲಿ ಹೋಗ್ತಿದ್ರಾ, ಚಪ್ಪಲಿ ಗಿಪ್ಲಿ ಹಾಕಂತಿದ್ದೀರಾ?
ಇಲ್ಲ, ಮೂರು ವರ್ಷ ಚಪ್ಪಲಿ ಹಾಕಿಬಿಟ್ಟು, ಮೂರು ವರ್ಷ ಆಯ್ತು ಚಪ್ಪಲಿ ಹಾಕೋದು ಬಿಟ್ಟು.
ಹಾಂ, ಮೂರು ವರ್ಷ? ಹೌದಾ? ಯಾಕೆ?
ಅದೇ ಈ ವ್ಯವಸ್ಥೆ ಬದಲಾವಣೆ ಆಗಬೇಕು. ಇನ್ನು ಎಲ್ಲೇ ಹೋದರೂ ಲಂಚ ಭ್ರಷ್ಟಾಚಾರ ಜಾಸ್ತಿ ಆಗಿದೆ, ಬದಲಾವಣೆ ಆಗಲಿ ಅಂತ ಚಪ್ಪಲಿ ಬಿಡ್ತೀವಿ.
ಹಾಂ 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 ಹೌದಾ? ಯಾವ ಪಕ್ಷದಲ್ಲಿ ನೀವು ಲೀಡ್ರು ಈಗ?
ನಾವು ಕೆ ಎಸ್ ಪಕ್ಷದಲ್ಲಿ ಇರೋದು,
ಹಾಂ ಹಾಂ ಏನಾಗಿದ್ರೆ ಪಕ್ಷದಲ್ಲಿ ಜವಾಬ್ದಾರಿ?
ಮೈಸೂರು ಜಿಲ್ಲೆ ಕಾರ್ಯದರ್ಶಿ
ಕಾರ್ಯದರ್ಶಿನಾ? ಏನು ನಿಮ್ಮ ಹೆಸರು?
ರಾಜೇಂದ್ರ ಅಂತ.
ರಾಜೇಂದ್ರ ಅಂತಲ್ಲ. ಅಯೋಧ್ಯೆಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಾ.
ಹೌದೌದು.
ಕುಣಿಗಲ್ನಲ್ಲಿ ಯಾವಾಗ ಆಲ್ಟಾದ್ರಿ?
ನಿನ್ನೆ ನೈಟು ಎಂಟು ಗಂಟೆ.
ಹಾಂ ಹಾಂ ಮತ್ತು ಹೆಂಗೆ ಹೋಗ್ತಾ ನಿಮಗೆ ಯಾರ ಸಹಕಾರ ಸಿಗುತ್ತೆ, ಯಾವ ಥರ ಏನು ಅಂತ?
ಅದೇ ನಮ್ಮ ನೆಕ್ಸ್ಟ್ ಸೀದಾ ಹೋಗ್ಬೇಕು ಸೀದಾ.
ಹಾಂ, ಡೈಲಿ ಎಷ್ಟು ಕಿಲೋಮೀಟ್ರ್ ಹೋಗ್ತೀರಾ?
ಡೈಲಿ ಒಂದು ಎಂಬತ್ತರಿಂದ ನೂರು.
ಡೈಲಿ ಹೋಗ್ಬೋದಾ ಅಷ್ಟಾ? ಹೋಗಿ ನೀವು ಹೋಗಿ. ಇವರು ಕುಣಿಗಲ್ನವರಾ?
ಹಾಂ, ಕುಣಿಗಲ್
ಹಾಂ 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 ಇವರು ಈ ನಿಮ್ಮ ಕಾರ್ಯಕರ್ತರುಗಳು ಅಲ್ಲಲ್ಲೇ ಸಿಗ್ತಾರೆ.
ಸಿಗ್ತಾರೆ ಅವರು.
ಹಾಂ, ಓಕೆ. ನಿಮ್ಮ ಹೆಸರೇನು?
ಸಿಕಂದರ್ ಪಾಷಾ.
ಸಿಕಂದರ್ ಪಾಷಾ ಅವರು. ಸಿಕಂದರ್ ಪಾಷಾ ಅವರು ಇಲ್ಲಿ ತಂಗಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರಾ ನಿನ್ನೆ?
ಹೌದು ಹೌದು, ಊಟದ ವ್ಯವಸ್ಥೆ ಎಲ್ಲ ಮಾಡಿ ಎಲ್ಲ ಮಾಡಿ.
ಹೌದಾ? ಹಾಂ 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 ನೀವು ಹೋಗ್ತಾ ಇದ್ದೀರಾ?
ಇಲ್ಲ ಸರ್, ನಾವು ಇಲ್ಲಿ ಬಂದು ಸಹಕಾರ ಕೊಟ್ಟಿದ್ದೀವಿ.
ಹಾಂ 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 ಹಾಂ
ಇವ್ರಿಗೆ ಹೋಗ್ತಾರೆ ಅಂದ್ರೆ ನಮ್ಗೆ ಸಂತೋಷ.
ಹೌದಾ? ನಿಮ್ಮ ಮುಖ್ಯ ಉದ್ದೇಶ ನಿಮಗೆ ಯಾವ ಥರ ಅಂತ?
ಅದೇ ಪ್ರತಿ ಅದೇ ನಮ್ಮ ಲಿಂಗೇಗೌಡರು
ನಮ್ಮ ಲಿಂಗೇಗೌಡ್ರ ಬಗ್ಗೆ ಹೇಳಿ ಸರ್.
ಹಾಂ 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 ನಿಂಗೇಗೌಡ್ರು ನಿಂಗೆ ನಿಂಗೇಗೌಡರು ಏನಾಗಿದ್ರು?
ಒಳ್ಳೆ ನಾಯಕರು, ಅವ್ರನ್ನ ಕಳ್ಕೊಂಡ್ಬಿಟ್ಟಿದ್ದೀವಿ, ತುಂಬ ಬೇಜಾರಾಗುತ್ತೆ. ಅವ್ರೆಲ್ಲೂ ಹೋಗಿಲ್ಲ, ಅವರೆಲ್ಲೂ ಹೋಗಿಲ್ಲ. ಅವ್ರು ಉಪ ಪದ ಇದು ಉಪಾಧ್ಯಕ್ಷರಾಗಿದ್ದಾರೆ ರಾಜ್ಯ.
ಉಪಾಧ್ಯಕ್ಷರು.
ರಾಜ್ಯ ಉಪಾಧ್ಯಕ್ಷರಾಗಿದ್ರಾ? ಮೊನ್ನೆ ಡೆತ್ ಆದ್ರಲ್ಲ ಆಗ ಅಪಘಾತದಲ್ಲಿ, ಅಲ್ಲಿ ದೆಹಲಿಗೆ ಹೋಗುವಾಗ.
ಹಾಂ ಹಾಂ.
ಈಗ ಪ್ರಯಾಣ ಈಗ ತುಮಕೂರಿಗೆ ಹೋಗ್ಬಿಟ್ಟು ಹೋಗ್ತೀರಾ?
ತುಮಕೂರು ಹೋಗಿ ಶ್ರೀರಾಮ.
ಸಿರಾ ಹಾಲ್ಟ್ ಇದ್ದೀರ.
ಹಾಂ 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 ಆಯಿತು, ನಿಮ್ಮ ಪ್ರಯಾಣ ಸುಖಕರವಾಗಲಿ.
ಸರಿ.
ಅಯೋಧ್ಯೆಗೆ ಒಂದು ತಿಂಗಳಲ್ಲಿ ತಲುಪಬೇಕು ಅಂತಲ್ಲ ಉದ್ದೇಶ? ನೋಡ್ರಪ್ಪು ನೋಡ್ರಿ, ಕೇಳ್ರಪ್ಪು ಕೇಳ್ರಿ, ಅಯೋಧ್ಯೆಗೆ ಸೈಕಲ್ ಪ್ರಯಾಣ. ಹಾಂ.
ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.